ಹಲೋ ಮಕ್ಕಳೇ, ಹೇಗಿದ್ದೀರಾ? ನಿಮಗೆಲ್ಲ ನಮ್ಮ ಚಾನಲ್ JS Gnan ಹಬ್ಗೆ ಸ್ವಾಗತ. ಇಂದು ನಾವು ಸ್ವಚ್ಛ ಭಾರತ ಅಭಿಯಾನ ಎಂಬ ಪ್ರಬಂಧವನ್ನು ಹೇಗೆ ಬರೆಯೋದು ಅನ್ನೋದನ್ನು ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಮಕ್ಕಳೇ, ದಯವಿಟ್ಟು ಆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡ್ರಿ. ನೀವು ಸ್ಕಿಪ್ ಮಾಡಿದ್ರೆ ನೀವೇನು ನೋಡಲಿಕ್ಕೆ ಬಂದಿದ್ದೀರಲ್ಲ ಆ ವಿಚಾರ ಅಲ್ಲೇ ನಿಂತುಬಿಡುತ್ತೆ. ಸೊ ಹಾಗಾಗಿ ಕ್ಲೀನಾಗಿ ವಾಚ್ ಮಾಡಿ ಪರೀಕ್ಷೆಗೆ ಹೋಗಿ ಬರೆದ್ರೆ ಸಾಕು, ನಿಮಗೆ ಫುಲ್ ಮಾರ್ಕ್ಸ್ ಗ್ಯಾರಂಟಿ. ಮನಸ್ಸಿಟ್ಟು ಕೇಳಿಸ್ಕೊಳ್ಳಿ ಮತ್ತು ಟೈಮ್ ಇದ್ದರೆ ಒಂದ್ಸರಿ ಬರೆದು ಕಲೀರಿ. ಮತ್ತು ನಮ್ಮ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನು ಮರಿಬೇಡ್ರಿ. ಇದರಿಂದ ನಿಮಗೆ ನಮ್ಮ ಮುಂದಿನ ಎಲ್ಲ ವಿಡಿಯೋಸ್ಗಳು ಅಪ್ಡೇಟ್ಸು ಸಿಗ್ತಾ ಹೋಗುತ್ತೆ. ಸೊ ಈಗ ಶುರು ಮಾಡೋಣ. ಪ್ರಬಂಧ ಸ್ವಚ್ಛ ಭಾರತ ಅಭಿಯಾನ. ಪೀಠಿಕೆ. ಸದೃಢವಾದ ಶರೀರದಲ್ಲಿ ಸದೃಢವಾದ ಮನಸ್ಸು ಇರುತ್ತದೆ ಎಂಬ ನಾಣ್ಣುಡಿಯಂತೆ ನಮ್ಮ ಆರೋಗ್ಯದ ದೃಷ್ಟಿಯಿಂದ ನಾವು ವಾಸಿಸುವ ನಮ್ಮ ಸುತ್ತಮುತ್ತಲಿನ ಪರಿಸರವನ್ನು ಸ್ವಚ್ಛವಾಗಿ ಇಟ್ಟುಕೊಳ್ಳುವುದು ನಮ್ಮ ಕರ್ತವ್ಯವಾಗಿದೆ. ಈ ದಿಸೆಯಲ್ಲಿ ಪ್ರತಿಯೊಬ್ಬರೂ ಸ್ವಚ್ಛತಾ ಕಾರ್ಯದಲ್ಲಿ ತೊಡಗಿಸಿಕೊಳ್ಳಬೇಕು. ನೋಡಿ, ಸ್ವಚ್ಛವಾದ ಶರೀರ ಬೇಕು ಅಂತ ಹೇಳಿದ್ರೆ ಮತ್ತು ಸದೃಢವಾದ ಮನಸ್ಸು ಬೇಕು ಅಂತ ಹೇಳಿದ್ರೆ ನಾವೇನು ಮಾಡಬೇಕು? ಆರೋಗ್ಯದ ದೃಷ್ಟಿಯಿಂದ ನಾವು ನಮ್ಮ ಸುತ್ತಮುತ್ತಲಿನ ವಾತಾವರಣವನ್ನು ಚೆನ್ನಾಗಿ, ಬರೀ ನಮ್ಮ ಮನೆ ಒಂದು ಕ್ಲೀನಾಗಿದ್ದರೆ ಸಾಲದು, ನಮ್ಮ ಸುತ್ತಮುತ್ತಲಿನ ವಾತಾವರಣ ಕ್ಲೀನಾಗಬೇಕು. ನಮ್ಮ ಸುತ್ತಮುತ್ತಲಿನ ವಾತಾವರಣವನ್ನು ನಾವೆಲ್ಲರೂ ಕ್ಲೀನಾಗಿಟ್ಕೊಂಡ್ರೆ ನಮ್ಮ ಇಡೀ ದೇಶವೇ ಸ್ವಚ್ಛವಾಗುತ್ತೆ ಅನ್ನೋದು ಇಲ್ಲಿಯ ಪೀಠಿಕೆ. ಈ ಸ್ವಚ್ಛತೆಯನ್ನು ಬರೀ ಕೆಲವರು ಮಾತ್ರ ಅಲ್ಲ, ಪ್ರತಿಯೊಬ್ಬರೂ ಇದ್ರ ಬಗ್ಗೆ ಗಮನ ಕೊಡಬೇಕು. ವಿಷಯ ನಿರೂಪಣೆ. ಆರೋಗ್ಯವೇ ಭಾಗ್ಯ ಎಂಬ ನಾಣ್ಣುಡಿ ನಮ್ಮಲ್ಲಿದೆ. ಉತ್ತಮ ಆರೋಗ್ಯಕ್ಕೆ ಸ್ವಚ್ಛವಾದ ಪರಿಸರ ಅಗತ್ಯ. ನೋಡಿ, ನಾವು ಕ್ಲೀನಾಗಿ, ನೋಡಿ ಹಾಸ್ಪಿಟಲ್ಸ್ ಎಲ್ಲ ಎಷ್ಟು ಕ್ಲೀನಾಗಿ ಕ್ಲೀನ್ ಮಾಡ್ತಾನೇ ಇರ್ತಾರೆ. ಯಾಕೆ? ಇದರಿಂದ ಆರೋಗ್ಯ ಜಾಸ್ತಿ ಆಗುತ್ತೆ. ಹಾಗಾಗಿ ನಾವು ಅಷ್ಟೇ ನಮ್ಮ ಸುತ್ತಮುತ್ತಲ ಪರಿಸರವನ್ನು ಬಹಳ ಸ್ವಚ್ಛವಾಗಿ ಇಟ್ಕೊಳ್ತಾ ಹೋಗಬೇಕು. ಅದಕ್ಕಾಗಿ ಮಾನ್ಯ ಪ್ರಧಾನಮಂತ್ರಿಗಳು ಗಾಂಧೀಜಿಯವರ ಜನ್ಮದಿನದಂದು, ನೋಡಿ ಗಾಂಧೀಜಿಯವರ ಜನ್ಮದಿನದಂದು ನಮ್ಮ ಮಾನ್ಯ ಪ್ರಧಾನಮಂತ್ರಿಗಳಾದ ಮೋದಿಜಿಯವರು 2/10/2014ರಂದು ಸ್ವಚ್ಛ ಭಾರತ ಅಭಿಯಾನವನ್ನು ಪ್ರಾರಂಭಿಸ್ತಾರೆ. ಗಾಂಧೀಜಿಯವರ ಹುಟ್ಟು 150 ವರ್ಷ ಪೂರ್ಣಗೊಳ್ಳುವ 2010 2019ಕ್ಕೆ ಈ ಯೋಜನೆಯನ್ನು ಗುರಿ ಇಟ್ಟುಕೊಳ್ಳಲಾಗಿತ್ತು. ಅದು ಈಗ ಸಕ್ಸಸ್ಫುಲ್ಲು ಆಗಿದೆ. ಈ ಅವಧಿಯಲ್ಲಿ ಸಂಪೂರ್ಣವಾಗಿ ಸ್ವಚ್ಛ ಭಾರತ ನಿರ್ಮಾಣವಾಗಬೇಕು. ಈಗ ಆದಷ್ಟು ನಮ್ಮ ಭಾರತ ಬಹಳ ಸ್ವಚ್ಛವಾಗಿ ಇದೆ. ಇದಕ್ಕೆ ನಮ್ಮ ನಿಮ್ಮೆಲ್ಲರ ಪಾತ್ರವು ಬಹಳ ಮುಖ್ಯವಾಗಿದೆ ಮಕ್ಕಳೇ. ಸೊ ಶಾಲಾ ಹಂತದಲ್ಲಿ ಶಾಲೆಯಲ್ಲಿರುವ ಕುಡಿಯೋ ನೀರಿನ ಪ್ರದೇಶ ನೋಡಿ, ಈಗ ಸ್ಕೂಲ್ ಮಕ್ಕಳಿಗೋಸ್ಕರ ಸ್ವಚ್ಛತೆಯನ್ನು ಹೇಗೆ ನಾವು ಮಾಡ್ಕೊಳೋದು ಅಂತ ಹೇಳ್ತಾ ಇದ್ದಾರೆ. ಶಾಲಾ ಹಂತದಲ್ಲಿ ಶಾಲೆಯಲ್ಲಿರುವ ಕುಡಿಯುವ ನೀರಿನ ಪ್ರದೇಶ, ನೀರು ಕುಡಿಯೋ ಜಾಗ ಸುತ್ತಮುತ್ತ, ಮತ್ತು ಶೌಚಾಲಯ, ಮತ್ತು ಅಡುಗೆ ಮನೆ, ಮತ್ತು ಕ್ಲಾಸ್ ರೂಮು, ಮತ್ತು ಆಟದ ಮೈದಾನ ಅಂದರೆ ಫೀಲ್ಡ್, ಪ್ರತಿ ದಿನ ಸ್ವಚ್ಛ ಮಾಡಿಕೊಳ್ಳೋದು. ನಾವೇ ವಾಲಂಟಿಯರ್ ಆಗಿ ಕ್ಲೀನ್ ಮಾಡ್ಕೊಳ್ತಾ ಇರಬೇಕು ಅಥವಾ ಗಲೀಜಾಗಕ್ಕೆ ಬಿಡಬಾರ್ದು. ವಿದ್ಯಾರ್ಥಿಗಳು ಆಗಾಗ ಗ್ರಾಮದಲ್ಲಿ ಜಾಥಾ ಹೋಗುವುದು, ಮತ್ತು ಜಾಥಾ ಹೋಗೋದು ಅಂದರೆ ಜಾಗೃತಿಯನ್ನು ಮೂಡಿಸ್ಲಿಕ್ಕೆ ಜಾಥಾ ಹೋಗುವುದು. ಇದರಿಂದನೂ ಕೂಡ ನಮ್ಮ ಜನಗಳಲ್ಲೂ ಒಂದು ಜಾಗೃತಿ ಮೂಡುತ್ತೆ, ಸ್ವಚ್ಛ ಭಾರತ ಅಭಿಯಾನದ ಅರಿವು ಮೂಡುತ್ತದೆ. ನೋಡಿ, ಕೆಲವೇ ಜನ ಮಾತ್ರ ಸ್ವಚ್ಛತೆಯ ಬಗ್ಗೆ ತಲೆ ಕೆಡಿಸ್ಕೊಳೋದಲ್ಲ, ನಾವೆಲ್ಲರೂ ಕೂಡಿ ಸ್ವಚ್ಛತೆಯನ್ನು, ಸ್ವಚ್ಛ ಭಾರತ ಅಭಿಯಾನವನ್ನು ನಾವೆಲ್ಲರೂ ಸಕ್ಸಸ್ಫುಲ್ ಮಾಡಬೇಕು. ನಮ್ಮ ದೇಶಾದ್ಯಂತ ಈ ಅಭಿಯಾನ ಉತ್ತಮವಾಗಿ ಅನುಷ್ಠಾನ ಮಾಡುತ್ತಿರುವುದು ಎಲ್ಲರೂ ಇದಕ್ಕೆ ಕೈ ಜೋಡಿಸಿರೋದು ಬಹಳ ಸಂತೋಷದ ವಿಚಾರ ಆಗಿದೆ. ಅಭಿಯಾನದ ಅರಿವನ್ನು ಮೂಡಿಸೋದು ನೋಡಿ, ಜಾಥಾ ಹೋಗೋದ್ರ ಮೂಲಕ ಸ್ವಚ್ಛ ಭಾರತ ಅಭಿಯಾನದ ಅರಿವನ್ನು ಮೂಡಿಸೋದು. ಇದರಿಂದ ನಮ್ಮ ದೇಶದಾದ್ಯಂತ ಈ ಅಭಿಯಾನ ಉತ್ತಮವಾದ ಅನುಷ್ಠಾನ ಮಾಡುತ್ತಿರುವುದು, ಎಲ್ಲರೂ ಕೈ ಒಗ್ಗೂಡಿ ಮಾಡಿದ್ರಿಂದ ನಮ್ಮ ಸ್ವಚ್ಛ ಭಾರತ ಅಭಿಯಾನ ಸಕ್ಸಸ್ಫುಲ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಉಪಸಂಹಾರ: ಸ್ವಚ್ಛ ಭಾರತ ನಿರ್ಮಾಣದ ಕನಸನ್ನು ನನಸು ಮಾಡೋಣ. ಈ ಯೋಜನೆಯನ್ನು ಸಾಕಾರಗೊಳಿಸುವಲ್ಲಿ ಪ್ರತಿ ವಾರ 2 ಗಂಟೆಗಳ ಕಾಲ ಮೀಸಲಿಡುತ್ತಾ ಪ್ರಧಾನಮಂತ್ರಿಗಳ ಕನಸನ್ನು ನನಸಾಗಿಸುವುದರ ಮೂಲಕ ಈ ಸ್ವಚ್ಛ ಭಾರತ ಅಭಿಯಾನವನ್ನು ಯಶಸ್ವಿಗೊಳಿಸೋಣ. ನೋಡಿ, ನಾವೆಲ್ಲರೂ ಕೈ ಜೋಡಿಸಿದ್ರೆ ಮಾತ್ರ ಸ್ವಚ್ಛತೆ ಅನ್ನೋದು ಆಗಲಿಕ್ಕೆ ಸಾಧ್ಯ. ಹಾಗಾಗಿ ನಾವೆಲ್ಲರೂ ಸ್ವಚ್ಛತಾ ಆಂದೋಲನದಲ್ಲಿ ಭಾಗಿಯಾಗೋಣ. ಜೈ ಹಿಂದ್, ಜೈ ಭಾರತ್ ಮಾತಾ ಕಿ. ನೋಡಿ, ನಿಮಗೆ ಈ ಪ್ರಬಂಧ ಅರ್ಥ ಆಗಿದೆ ಅಂತ ತಿಳ್ಕೊತೀನಿ ಮಕ್ಕಳೇ. ದಯವಿಟ್ಟು ನಮ್ಮ ಮುಂದಿನ ವಿಡಿಯೋಸ್ಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು.